ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನಿವತ್ತು ಎಲ್ಲರಿಗೂ ಉಪಯುಕ್ತವಾದ ಕಿಚನ್ ಟಿಪ್ಸನ್ನು ಹೇಳ್ತಿದ್ದೀನಿ. ಟಿಪ್ ನಂಬರ್ 1, ನಾವು ಕೊತ್ತಂಬರಿ ಸೊಪ್ಪನ್ನು ತುಂಬ ಜಾಸ್ತಿ ತರ್ತಾ ಇರ್ತೀವಿ, ಬೇಗನೆ ಕೊಳ್ತೋಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಬಾಕ್ಸನ್ನು ತಗೊಂಡು ಅದ್ರ ಮೇಲೆ ಟಿಶ್ಯೂ ಪೇಪರನ್ನು ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಅದರಲ್ಲಿ ಹಾಕಿ ಟಿಶ್ಯೂ ಪೇಪರನ್ನು ಇಡಿ. ಈ ಥರ ಇಟ್ಟು ಅದನ್ನು ಕ್ಲೋಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಬೇಗನೆ ಕೊಳ್ತೋಗಲ್ಲ, ಫ್ರೆಶ್ ಆಗಿರುತ್ತೆ. ಟಿಪ್ ನಂಬರ್ 2, ನಮಗೆ ಹುಣಸೆಹಣ್ಣಿನ ರಸ ಬೇಗ ಬೇಕು ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಬಿಸಿ ನೀರನ್ನು ಹಾಕಿ ಒಂದು 5 ನಿಮಿಷ ಬಿಟ್ಟು ಹುಣಸೆಹಣ್ಣನ್ನು ಹಿಂಡಿ ಚೆನ್ನಾಗಿ ನೋಡಿ. ಈ ಥರ 5 ನಿಮಿಷದಲ್ಲಿ ಫಾಸ್ಟಾಗಿ ನಮಗೆ ಹುಣಸೆಹಣ್ಣಿನ ರಸ ರೆಡಿಯಾಗುತ್ತೆ. ಟಿಪ್ ನಂಬರ್ 3, ನಾವು ಮೆಣಸಿನ ಹಣ್ಣು ತುಂಬ ತರ್ತಾ ಇರ್ತೀವಿ, ಬೇಗನೆ ಕೊಳ್ತೋಗುತ್ತೆ ಆ್ಯಂಡ್ ಬೇಗನೆ ಹಣ್ಣಾಗೋಗುತ್ತೆ. ಆಗ ಆಗಬಾರ್ದಂದರೆ ಒಂದು ಬಾಕ್ಸ್ ತಗೊಂಡು ಅದರಲ್ಲಿ ಟಿಶ್ಯೂ ಪೇಪರನ್ನು ಹಾಕಿ ಮೆಣಸಿನ್ಕಾಯನ್ನು ಅದರಲ್ಲಿ ಇಡಿ. ಅದ್ರ ಮೇಲೆ ಒಂದು ಟಿಶ್ಯೂ ಪೇಪರನ್ನು ಕ್ಲೋಸ್ ಮಾಡಿ ಈ ಥರ ಮುಚ್ಚಳನ್ನು ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಈ ಥರ ಮಾಡಿದ್ರೆ ಬೇಗನೂ ಹಣ್ಣು ಆಗೋಲ್ಲ, ಕೊಳ್ತೋಗೋದು ಇಲ್ಲ. ಟಿಪ್ ನಂಬರ್ 4, ನಾವು ಈ ಥರ ಬಾಟಲ್ಸು ಇಲ್ಲ ಚಿಕ್ಕ ಮಕ್ಕಳು ಹಾಲು ಕುಡಿಯುವಂಥ ಬುಡ್ಡಿಯಲ್ಲಿ ಎಲ್ಲ ಕ್ಲೀನ್ ಮಾಡಬೇಕಂದ್ರೆ ನಮ್ಮ ಕೈ ಅದರೊಳಗಡೆ ಹೋಗೋದಿಲ್ಲ. ಅಂಥ ಟೈಮಲ್ಲಿ ಒಂದು ಬ್ರಷನ್ನು ತಗೊಂಡು ಈ ಥರ ಕ್ಲೀನ್ ಮಾಡುವಂಥ ಬ್ರಷ್ ತಗೊಂಡು ಸೋಪ್ ಹಾಕಿ ಇದರಲ್ಲಿ ಒಳಗಡೆವರೆಗೂ ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ಸೋಪಾಗಿ ಚೆನ್ನಾಗಿ ಉಜ್ಜಿ ಈ ಥರ ವಾಶ್ ಮಾಡ್ಕೋಬೋದು. ಇಂಥ ಯಾವುದೇ ಐಟಮ್ ಆಗಿರ್ಬೋದು, ಗ್ಲಾಸಸ್ ಆಗಿರ್ಬೋದು, ಗ್ಲಾಸ್ಗಳಾಗಿರ್ಬೋದು, ಇಂಥ ಬಾಟಲ್ಸ್ ಆಗಿರ್ಬೋದು, ನಮಗೆ ಯಾವುದು ಕೈ ಅನ್ನೋದು ಹೋಗೋದಿಲ್ಲೋ ಅಂಥ ಬಾಟಲ್ಸ್ ಎಲ್ಲ ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ನಿಮಗೆ ಟಿಪ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆಯೋ ನನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೇಳುವುದನ್ನು ಮರಿಬೇಡಿ. ಟಿಪ್ ನಂಬರ್ 5, ನಾವು ಹೊಸದಾಗಿ ಬಾಕ್ಸ್ಗಳು ಈ ಥರ ಪ್ಯಾನ್ಗಳು ತರ್ತಾ ಇರ್ತೀವಿ, ಈ ಥರ ಸ್ಟಿಕ್ಕರ್ಗಳು ಹಾಗೇ ಇರುತ್ತೆ. ಅದು ಆ ಸ್ಟಿಕ್ಕರ್ ಬೇಗ ಹೋಗಬೇಕಂದ್ರೆ ಈ ಥರ ಬಿಸಿಗಿಟ್ಟರೆ ಅದು ಕ್ಲೀನಾಗಿ ಸ್ಟಿಕ್ಕರ್ ಅನ್ನೋದು ಬರುತ್ತೆ.
ನೋಡಿ, ಸ್ಟವ್ ಆಫ್ ಮಾಡಿಕೊಂಡು ತೋರಿಸ್ತಿದ್ದೀನಿ. ನೋಡಿ, ಈಗ ಬಿಸಿಯಾಗಿರೋದ್ರಿಂದ ನಮಗೆ ಕ್ಲೀನಾಗಿ ಸ್ಟಿಕ್ಕರ್ ಅನ್ನೋದು ಬಂದುಬಿಡುತ್ತೆ. ನೀವು ಕೂಡ ಈ ಟಿಪ್ಪನ್ನು ಯೂಸ್ ಮಾಡಿ. ಟಿಪ್ ನಂಬರ್ 6, ನಾವು ತುಂಬ ತೆಂಗಿನಕಾಯಿ ತರುವಾಗ ಬೇಗ ಕೊಳ್ತೋಗ್ಬಾರ್ದಂದರೆ ಈ ಥರ ಒಂದು ಮೂಲೆಯಲ್ಲಿ, ಈ ಥರ ಒಂದು ಸೈಡ್ಗೆ ಮೂಲೆಯಲ್ಲಿ ಇಡಿ. ಈ ಥರ ಮಾಡಿದ್ರೆ ಕೊಳ್ತೋಗೋದಿಲ್ಲ. ಟಿಪ್ ನಂಬರ್ 7, ನಾವು ಟೈಟಾಗಿರೋ ಉಂಗುರ ಹಾಕ್ಕೊಂಡಿರ್ತೀವಿ, ಬೇಗನೆ ಬರೋದಿಲ್ಲ. ಅಂಥ ಟೈಮಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ನೈಲ್ ಕಟ್ರಿಗೆ ಬರುತ್ತಲ್ಲ ಸೈಡಲ್ಲಿ, ಈ ಥರ ಇದನ್ನು ತಗೊಂಡು ಒಳಗಡೆವರೆಗೂ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಪೇಪರ್ ಅನ್ನೋದು ಒಳಗಡೆಗೆ ಹೋಗಬೇಕು. ಇದೇ ಥರ ನೀವು ಕಾಲುಂಗುರ ಆಗಿರ್ಬೋದು, ಕೈ ಉಂಗುರ ಆಗಿರ್ಬೋದು, ಬಳೆ ಆಗಿರ್ಬೋದು, ಯಾವುದೇ ಒಂದು ಈಸಿಯಾಗಿ ತೆಗಿಬೇಕಂದ್ರೆ ಈ ಥರ ಪ್ಲಾಸ್ಟಿಕ್ ಕವರನ್ನು ತಗೊಂಡು ನೀವು ಈಸಿಯಾಗಿ ಅದನ್ನು ತೆಗಿಬೋದು. ನೋಡಿ, ಅದು ಕ್ಲೀನಾಗಿ ಒಳಗಡೆ ಹೋಗಿದೆ. ನೋಡಿ, ಉಂಗುರ ಅನ್ನೋದು ಎಷ್ಟು ಸುಲಭವಾಗಿ ಆಚೆ ಬಂತು. ಅದನ್ನು ಮತ್ತು ಹಾಕ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಅದು ಪ್ಲಾಸ್ಟಿಕ್ ಕವರು ಜಾರುವುದರಿಂದ ಬೇಗನೆ ಹೋಗುತ್ತೆ. ನೋಡಿ, ನಿಮಗೂ ಈ ಟಿಪ್ ಇಷ್ಟ ಆದರೆ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಟಿಪ್ ನಂಬರ್ 8, ನಾವು ಫಂಕ್ಷನ್ಸ್ಗೆ ಇಲ್ಲಾಂದರೆ ಮಾಮೂಲಿ ಮನೆಯಲ್ಲಿದ್ದಾಗ ಎಲ್ಲ ಕುಂಕುಮ ಅನ್ನೋದು ಇಡ್ತಾ ಇರ್ತೀವಲ್ಲ, ಅಂಥ ಟೈಮಲ್ಲಿ ಈ ವ್ಯಾಸ್ಲೈನನ್ನು ಅಪ್ಲೈ ಮಾಡಿಕೊಂಡು ಕುಂಕುಮ ಇಟ್ಕೊಂಡ್ರೆ ತುಂಬ ಚೆನ್ನಾಗೂ ಇರುತ್ತೆ ಹಾಗೂ ತುಂಬ ಕುಂಕುಮ ಅನ್ನೋದು ಬೇಗನೂ ಹೋಗಲ್ಲ. ಸ್ವಲ್ಪ ಜನ ಚಾಂದನ್ನು ಇಟ್ಕೊಂಡು ಕುಂಕುಮವನ್ನು ಇಟ್ಕೊತಾರಲ್ಲ, ಅದ್ರಿಗೆಲ್ಲ ಪರ್ಚೇಸ್ ಮಾಡ್ಕೊಂಡು ತಗೊಂಡು ತಗೊಂಡು ಇಟ್ಕೋ ಬದಲು ಈ ಥರ ಸಿಂಪಲ್ ಟಿಪ್ಪಾಗಿ ವ್ಯಾಸ್ಲೈನನ್ನು ತಗೊಂಡು ಈ ಥರ ಕುಂಕುಮವನ್ನು ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಗನೂ ಕುಂಕುಮ ಅನ್ನೋದು ಹೋಗೋದಿಲ್ಲ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತದೆ. ನಿಮ್ಗೆ ನನ್ನ ಎಲ್ಲ ಟಿಪ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವೀಡಿಯೋವನ್ನು ನೋಡುವುದಕ್ಕಾಗಿ ಸ್ವಾತಿ ಬಾಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.